ಅಲ್ಲ, ನಿಮ್ ಮನೆಗೆ ಯಾರೋ ಬಂದಾರಂತಲ್ಲ, ನಿಂಗ್ ಗೊತ್ತಿಲ್ಲ? ಯಾರು ಬಂದರು? ಯಾರು ಬಂದಿಲ್ಲ ನಮ್ಮ ಮನೆಗೆ. ನೀನ್ ಸುಳ್ಳ ಹೇಳತ್ತಿದಿ. ನಮ್ಮ ಮನೆಗೆ ಯಾರು ಬರ್ತಾರೋ? ಇಲ್ಲ, ಯಾರೋ ಬಂದಿದ್ರು. ನಾನು ಆ ಕಡೆಯಿಂದ ಬರ್ಬೇಕಾರ ನೋಡಿನಿ. ಇಲ್ಲಿ ನೀವು ಅಷ್ಟೇ ಆಟ ಆಡತ್ತಿದ್ರಲ್ಲ, ಈಗ ನಾನು ಬನ್ನಲ್ಲ, ಅವಾಗ ಬರ್ಬೇಕಾರ ನೋಡಿನಿ ಮನ್ಯಾಗ ನಿಮ್ಮ ಚಿಕ್ಕಪ್ಪ ಮತ್ತ ನಿಮ್ ಕಾಕ ಅಂತ ಇಲ್ಲ ನೀನು, ನಿಮ್ ಕಾಕ ಮತ್ತ ಯಾರೋ ಒಬ್ರನ್ನ ಕರ್ಕೊಂಡ್ ಬಂದಿದ್ದ ಹುಡುಗಿನ. ನಿಮ್ಮ ಅಜ್ಜಿ ಅದು ಎಲ್ಲ ಬೈಯತ್ತಿದ್ರು, ಜೋರ್ ಜೋರ್ ಜಗಳ ಮಾಡತ್ತಿದ್ರು. ನಮ್ಮ ಮನ್ಯಾಗ ಎಲ್ಲಾರು ಹೋಗಿ ಅಲ್ಲೇ ನೋಡ್ಕೊಂತ ನಿಂತಿದ್ರು. ನಿಂಗೆಲ್ಲ ಗೊತ್ತಿಲ್ಲ ನಿಂಗ ಚೋಟುಗ? ಗುಂಡ, ನೀನು ಸ್ಕೂಲ್ಗೆ ಬರಲ್ಲ ಯಾಕ? ಬರೀ ಇಲ್ಲೇ ಆಟ ಆಡ್ಕೊಂತಾನೆ ಕುಂದಿರ್ತೀವಿ. ಅಂಗನವಾಡಿ ಬರ್ಬೇಕಿಲ್ಲ? ನಾನ್ ನೋಡು ಅಂಗನವಾಡಿಗೆಲ್ಲ ಹೊಂಟೇನಿ ಇವಾಗ. ಅಮ್ಮ ನಂಗೆ ಹೊಸ ಬ್ಯಾಗ್ ಕೊಡ್ಸ್ಯಾರು, ಹೊಸ ಶೂಸ್ ಕೊಡ್ಸ್ಯಾರು. ನಿಂಗೇನಿಲ್ಲ ನೋಡು, ನಿಂಗೇನು ಕೊಡ್ಸಿಲ್ಲ ನಿಮ್ಮಮ್ಮ. ನಂಗೀಗ ಬರಲ್ಲಪ್ಪ, ನಿಂಗೀಗ ಬರಕ್ ಇಷ್ಟ ಇಲ್ಲ. ನಾನು ಇನ್ನೂ ಸ್ವಲ್ಪ ದೊಡ್ಡವಾದ್ಮೇಲೆ ಬರ್ತೇನು. ನಾನು ಇನ್ನೂ ಆಟ ಆಡ್ಬೇಕು. ಶಾಲೆಗೆ ಹೊಂಟ್ರ ಮುಗ್ದೋಯ್ತು. ನಾವು ದೊಡ್ಡವರಾಗೋವರೆಗೂ ಹಿಂಗ ಶಾಲೆಗೆ ಹೋಗ್ಕೊಂತಾನೆ ಇರ್ಬೇಕು. ಅಕ್ಕ ಅಕ್ಕ ಯಾರು ಬಂದಾರಕ್ಕ ನಮ್ಮ ಮನೆಗೆ? ನೀನ್ ಹೇಳೇ ಇಲ್ಲಲ್ಲ. ನಿಮ್ ಕಾಕನ್ ಜೊತೆ ಯಾರೋ ಒಬ್ರು ಅಂಟಿ ಬಂದಿದ್ರು, ನಂಗೂ ಗೊತ್ತಿಲ್ಲ ಯಾರಂತ ಹೇಳಿ. ಆದ್ರೆ ನಿಮ್ಮ ಅಜ್ಜಿ ಬಾಳ ಬೈಯತ್ತಿದ್ರು, ನಿಮ್ಮ ಅಜ್ಜನೂ ಬಾಳ ಬೈಯತ್ತಿದ್ರು. ಅವ್ರನ್ನ ಫುಲ್ ಜಗಳ ಮಾಡಾಕತ್ ಬಿಟ್ಟಿದ್ರು ಅವ್ರು. ನಾನು ಎಷ್ಟೊತ್ತನ ನೋಡ್ಕೊಂತ ನಿಂತ, ಅದಕ್ಕ ನಿಮ್ಮಮ್ಮ ನನ್ನ ಕೇಳಿದ್ರು ಎಲ್ಲೋಗ್ಯಾರು ಅಂತ ಹೇಳಿ. ಅದಕ್ಕ ನಂಗೂ ಗೊತ್ತಿಲ್ರಿ, ನೋಡ್ತೇನ್ರಿ ಅಂತ ಹೇಳಿ ಬನ್ನಿ ನಾನು. ಅಮ್ಮ ಕೇಳಿದ್ರು ಎಲ್ಲೋಗ್ಯಾರ ಅಂತ ಹೇಳಿ. ಅಯ್ಯೋ, ನಾನು ಅಮ್ಮಗೆ ಅಲ್ಲಿ ಪಾರಮ್ಮಕ್ಕ ಅವ್ರ ಮನೆಗೆ ಹೋಗ್ತಾನಂತ ಹೇಳಿನಿ. ನಾವ್ ನೋಡ್ರಿ ಇಲ್ಲಿ ಬಂದ್ ಕುಂತ ಬಿಟ್ಟಿವಿ. ಅವ್ರಿಗೆ ಪಾಪ ಗೊತ್ತೈತೋ ಇಲ್ಲೋ. ಆ, ಬೈತಾಳ ಇವಾಗ ನಮ್ಮ ಅಮ್ಮ ನನ್ನ. ಇವನು ಕರ್ಕೊಂಡ್ ಬಂದ್ಬಿಟ್ಟೇನಿ, ಲೇಟ್ ಆದ್ರೂ ಹೊಡೆದೇ ಬಿಡ್ತಾಳ ಅಮ್ಮ.
ಶ್ವೇತಾ, ಶ್ವೇತಾ, ಎಲ್ಲಿದ್ಯಮ್ಮ? ಏ ಗುಂಡ, ಎಲ್ಲಿದ್ಯೋ? ಹುಡುಕಿ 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 ಸಾಕಾಯ್ತು ನನಗೆ.
ಅಯ್ಯೋ, ನಿಮ್ಮಮ್ಮ ಇಲ್ಲಿಗೆ ಹುಡ್ಕೊಂಡ್ ಬಂದ್ರು ನೋಡು ಅಲ್ಲಿ. ನಾನು ಹೇಳೇ ಇಲ್ಲ ಅವ್ರಿಗೆ, ಹೋಗಿ ಇಲ್ಲೇ ಕುಂತು ಬಿಟ್ಟೆ ನಿಮ್ ಜೊತೆ ಆಟ ಆಡ್ಕೊಂಡು. ಅಯ್ಯೋ, ನಮ್ಮಮ್ಮ ಇಲ್ಲಿಗೆ ಬಂದ್ರು, ನಾನು ಹೊಡೆದೇ ಬಿಡ್ತಾರೇನೋ ಇನ್ನು. ಅಕ್ಕ ಹೊಡೆಯಲ್ಲ ಬಿಡು, ಅಮ್ಮಂಗ್ ನಾನ್ ಹೇಳ್ತೀನಿ. ನೀನ್ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀಯಾ? ಅಮ್ಮ, ನಾವ್ ಇಲ್ಲಿದ್ದೀವಿ ಅಮ್ಮ.
ಎಲ್ಲಿ ಕುಂದಿರ್ತಾರ ಈ ಹುಡುಗರ? ನನಗರ ಸಾಕಾಗೈತೆ ನೋಡಿ ಇವ್ರ ಕಾಲ ಹುಡುಕಿ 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 ಹುಡುಕಿನ ಸಣ್ಣ ಆಗ್ಬೇಕು ನಾನು. ಅಲ್ಲ ಮಕ್ಕಳ, ಅಲ್ಲಿ ಕುಂದಿರ್ತಾನಂತ ಹೇಳಿ ಪಾರ್ವಕ್ಕಗಳ ಮನ್ಯಾಗ ನಾನು ಅಲ್ಲಿ ಹೋಗಿ ಹುಡುಕಿ ಬನ್ನಿ. ನೀವು ನೋಡ್ರೆ ಇಲ್ಲಿ ಬಂದು ಕುಂತಾರೆ. ಊಟ ಅದು ಮಾಡೋದೈತೆ ಇಲ್ಲೋ? ಊಟ ಅದು ಮಾಡ್ತಾರೆ ಇಲ್ಲ ನೀವು? ಹಂಗ ಉಪವಾಸ ಬರೀ ಆಟ ಆಡ್ಕೊಂತ ಕುಂತ ಬಿಡೋದು. ಹಾ, ನಿಮಗ ಭಾಳ ಸಲಿಗೆ ಕೊಟ್ರೆ ತಲೆ ಮೇಲೆ ಇರ್ಕೊಂಡಿರ್ತಾರಲ್ಲ ನೀವು.
ಅಮ್ಮ ಇಲ್ಲ ಅಮ್ಮ, ಅದು ಬರ್ಬೇಕು ಅಂತ ಅನ್ಕೊಂಡಿವಿ, ನಮಗ ಹಸು ಆಗಿರ್ಲಿಲ್ಲ. ಆ ವೆಂಕಿನ ಊಟ ತಗೊಂಬಂದಿದ್ದ, ಅದ್ರಾಗ ನಮಗೂ ಸ್ವಲ್ಪ ಸ್ವಲ್ಪ ಒಂದೊಂದು ಉಂಡಿ ಕೊಟ್ಟ, ಇಲ್ಲೇ ತಿಂದು ಆಟ ಆಡತ್ತಿದ್ವು ಅಮ್ಮ. ಸಾರಿ ಆಂಟಿ, ನಾನು ಕರ್ಕೊಂಡ್ ಬರ್ಬೇಕಂತನ ಬನ್ನಿ. ವೆಂಕಿ ಉಂಡಿ ತಗೊಂಬಂದಿದ್ದ, ಅಮ್ಮ ಉಂಡಿ ಮಾಡ್ಕೊಟ್ಟಾರಂತೆ, ಇಲ್ಲೇ ತಿನ್ಕೊಂತ ಕುಂತ್ವಿ. ನಂಗ್ ನೆನಪ ಆಗ್ಲಿಲ್ಲ ಆಂಟಿ.
ಅಲ್ಲ, ಮನೆಗೆ ಬಂದ ಊಟ ಅದು ಮಾಡೋದೈತೆ ಇಲ್ಲ ನಿಮಗೆ? ಇಲ್ಲೇ ಉಂಡಿ ತಿಂದು ಕುಂತು ಬಿಡೋದು. ನಾನು ಅಲ್ಲೇ ಹುಡುಕಿ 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 ಸಾಕಾಯ್ತು. ಪಾರ್ವಕ್ಕನ್ ಕೇರ ಅಲ್ಲೆಲ್ಲೋ ಇರ್ಬೇಕು ನೋಡು ಸಾಮಕ್ಕ ಮನ್ಯಾಗ ಅಂತ ಅಂದ್ಲು. ನಾನು ಇನ್ನು ಅಲ್ಲಿ ಹೋಗ್ಬೇಕಂತ ಅನ್ಕೊಂಡು ಅದಕ್ಕೆ ಈ ಕಡೆ ಒಂದಿಟ್ಟು ಬಂದ ನೋಡಿ ಹೋದ್ರ ತಡಿ, ಇಲ್ಲೇ ಇಲ್ಲಿ ಇದು ಇರ್ಬೋದು ಅಂತ ಕೆಲಸ ಬಂದ್ರೆ ಇಲ್ಲೇ ಕುಂತಾರ ನೋಡಿ ಇವರು. ಮತ್ತೆ ಅವ್ರ ಮನೆಗೆ ಹೋಗ್ಲಿ, ಎಲ್ಲ ಅಲ್ಲಿವರೆಗೂ ನಡ್ಕೊಂತ ಹೋಗ್ಬೇಕಾಗಕ್ಕಿತ್ತು. ಏ ಗುಂಡ, ನಿನಗೆ ಹೊಟ್ಟೆ ಹಸ್ತತಿಲ್ಲ ಇನ್ನ ಈಟಿ ಇಲ್ಲ. ನೀನು ನಡಿ, ಅಂಗನವಾಡಿಗೆ ನಡಿ, ಹೋಗು ವೆಂಕಿ ಜೊತೆ, ಗೊತ್ತಾಗ್ತತೆ ನನಗೆ. ಮನ್ಯಾಗ ಬರೇ ತಿರುಗ್ತಾನ ನೋಡು.
ಹ್ಞೂ ಆಂಟಿ, ನಾನು ಅಂಗನವಾಡಿಗೆ ಹೋಗ್ತೇನಂತೇಳಿ ನಮ್ಮಮ್ಮ ನಂಗೆ ಹೊಸ ಡ್ರೆಸ್ ಕೊಡಿಸಿ, ಹೊಸ ಶೂಸ್ ಕೊಡಿಸಿ, ಹೊಸ ಬ್ಯಾಗ್ ಕೊಡಿಸಿ ಇದಾರೆ ಆಂಟಿ. ಅದಕ್ಕೆ ನಾನು ಈಗ ಸ್ಕೂಲಿಗೆ ಅಂಗನವಾಡಿಗೆ ಹೊಂಟೇನಂಟಿ. ಆ ಇವಂಗು ಬಾ ಅಂದ್ರೆ ಇಲ್ಲ, ನಾನೀಗ ಬರಲ್ಲ, ನಾನು ದೊಡ್ಡ ಆದ್ಮೇಲೆ ಬರ್ತೀನಿ, ಬರೀ ಹೋಗಾಕತ್ರ ಹಂಗ ಹೋಗ್ಕೊಂತಾನೆ ಇರ್ಬೇಕು, ಆಟ ಆಡಕ ಟೈಮ ಸಿಗಂಗಿಲ್ಲ ಅಂತ ಅನ್ನತ್ತಿದ್ದ ಆಂಟಿ.
ಹ್ಞೂ ತಿರುಗ್ತಾನ ಊರು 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 ತಿರ್ಕೋತ ಹೋಕ್ಕ ನೀನ ಈಟಿಲ್ಲ, ಇವನ್ನ ಹುಡ್ಕೋತ ಅಡ್ಡಾಡ್ಬೇಕು. ಇವ್ರು ಇವ್ರ ಸಲುವಾಗಿ ನಾನು ಇವ್ರ ಕಡೆಯಿಂದ ಅವ್ರ ಅಜ್ಜ ಅಜ್ಜಿ ಕಡೆಯಿಂದ ನಾನು ಬೈಸ್ಕೋಬೇಕು, ಇವ್ರ ಕಡೆಯಿಂದ ನಾನು ಉಗಿಸ್ಕೋಬೇಕು. ನಡ್ರಿ ಬನ್ನಿ, ಮೊದಲು ನಡ್ರಿ, ಊಟ ಮಾಡಿ ನಡ್ರಿ.
ಸಾರಿ ಅಮ್ಮ, ನಿನ್ನ ಸಪ್ಪಾಯ್ತು, ನಂಗೆ ಹಸು ಬಾಳ ಆಗೈತಮ್ಮ, ನನ್ ಮನೆಗೆ ಕರ್ಕೊಂಡು ಹೋಗಿ ಮಮ್ಮನ ಸಮ. ಸಾರಿ ಅಮ್ಮ, ನಾನು ಬರ್ಬೇಕನ್ನತ್ತೀನಿ, ಗುಂಡನ ಬರ್ಲಿಲ್ಲಮ್ಮ, ವೆಂಕಿ ಬಂದ ಅಂತ ಅವನ ಜೊತೆ ಆಟ ಆಡ್ಕೊಂತ ಕುಂತಿದ್ದ, ಅದಕ್ಕೆ ಹಂಗ ಕುಂತ್ನಮ್ಮ.
ಹ್ಞೂ ನಿನ್ನ ಮೇಲೆ ಅವ್ ಹಾಕ್ತಾನ, ಅವನ ಮೇಲೆ ನೀ ಹಾಕು, ಬರೀ ಹಿಂಗ ಮಾಡ್ಕೊಂತವ್ರಿ. ನಡ್ರಿ ಬಾರಿ ಮಕ್ಕಳ ಊಟ ಮಾಡುವಂತ್ರ. ಬೆಂಕಿ ನೀನು ಬಾ ಊಟ ಮಾಡಿ ಹೋಗುವಂತೆ. ಬಾ ಪೂಜಾ, ನೀನು ಊಟ ಮಾಡಿ ಹೋಗುವಂತೆ ಬಾ.
ಬೇಡ ಆಂಟಿ, ನಾನು ಊಟ ಮಾಡ್ಕೊಂಡೆ ಬಂದೆ. ಆಂಟಿ, ಯಾಕೆ ಅಷ್ಟೊಂದು ನಿಮ್ಮ ಮನೆ ಹತ್ರ ಜಗಳ ಆಗ್ತಾ ಇತ್ತು, ಏನಾಯ್ತು ಆಂಟಿ?
ಅಲ್ಲ, ಇನ್ನ ಸಣ್ಣ ಹುಡುಗದಿ ಅಂತದೆಲ್ಲ ನಿನ್ನ ಕೇಳಕ್ ಹೋಗ್ಬಾರ್ದು. ಏನಿಲ್ತು ಬಾರೇ ಗುಂಡ ಬಾ, ಜಲ್ದಿ ಬಾ. ಬೆಂಕಿ ನೀನು ಬಾ ಊಟ ಮಾಡಿ ಬರುವಂತೆ.
ಇಲ್ಲ ಆಂಟಿ, ನಂಗೂ ಬೇಡ, ಅಮ್ಮ ಊಟ ಮಾಡಿ ನಂಗೆ ಉಂಡಿ ಕಟ್ಟಿ ಕಳಿಸಿದ್ರು, ಎಲ್ಲರೂ ಕುಂತ್ಕೊಂಡು ಇಲ್ಲೇ ತಿಂದ್ವಿ. ನಾನು ಪೂಜಾಕ ಇಲ್ಲೇ ಆಡ್ತೀವಿ, ಇವ್ರನ್ನ ಕರ್ಕೊಂಡು ಹೋಗಿ ಆಂಟಿ.
ಸರಿ ಸರಿ ಆಯ್ತು, ಬನ್ನಿ ಮಕ್ಕಳ ಹೋಗೋಣ. ಬಾ ಶ್ವೇತಾ ಬಾ, ಗುಂಡು ಜಲ್ದಿ ಬಾ ನೀನು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚಲೋ ಇದ್ರಿ ಅಂತ ಅನ್ಕೊಂಡಿನಿ. ಅತ್ತೆ ಸೊಸೆ ಜಂಜಾಟ ಸೀರಿಯಲ್ ನಿಮ್ಗೆ ಹೆಂಗೆ ಅನ್ಸಾತಿ ಹೆಂಗೆ ಅನ್ಸಾತೈತಿ ಅಂತ ಎಲ್ಲನೂ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪ್ರತಿಯೊಬ್ಬರು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಎಲ್ಲರೂ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾನೆ. ಎಲ್ಲರೂ ಇನ್ನೂ ಹೆಚ್ಚಾಗಿ ವಿಡಿಯೋನ ನೋಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ಸೀರಿಯಲ್ ನಿಮ್ಗೆ ಯಾವ ರೀತಿ ಅನ್ಸದ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನನಗೂ ಗೊತ್ತಾಗ್ತತಿ. ಮತ್ತು ನೀವು ಯಾವ ಊರಿಂದ ಮಾಡ್ತಾ ಇದ್ದೀರಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿರಿ. ನಾವು ಮಾಡುವ ಒಂದು ಪ್ರತಿಯೊಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಬನ್ನಿ ಮಕ್ಕಳ ಹೋಗೋಣ.
ನಡಿ ಅಮ್ಮ ಹೋಗೋಣ. ಬಾಯ್ ಅಕ್ಕ, ಬಾಯ್ ವೆಂಕಿ, ಬಾಯ್ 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 ವೆಂಕಿ, ಬಾಯ್ ಪೂಜಕ್ಕ.
ಇಬ್ಬರ ಇಲ್ಲಿ ಕುಂದ್ರಬೇಡ್ರಿ, ಮನೆಗೆ ಹೋಗ್ರಿ. ಏನು ಇಲ್ಲ ಅಂದ್ರೆ ಮನೆ ಮನೆಗೆ ಬರಲ್ಲ ಆಟ ಆಡುವಂತ್ರ, ಇಲ್ಲಿ ಕುಂದ್ರಕ್ಕೆ ಹೋಗ್ಬೇಡ್ರಿ.
ಸರಿ ಆಂಟಿ, ಇವಾಗ ಹೋಗ್ತೀವಿ ಮನೆಗೆ.
ಆಯ್ತಾಯ್ತು ಹೋಗ್ರಿ.
ಅಮ್ಮ ಅಮ್ಮ, ನಮ್ಮ ಮನೇಲಿ ಯಾರು ಬಂದಾರಮ್ಮ? ಯಾರು ಅಂಕಲ್ ಆಂಟಿ ಬಂದಾರಂತಲ್ಲಮ್ಮ, ಯಾರವರು ಆಂಟಿ? ಹೌದು ಅಮ್ಮ, ಕಾಕ ಯಾರನ್ನೋ ಕರ್ಕೊಂಡ್ ಬಂದಾನಂತಲ್ಲ, ಯಾರವರು?
ಆಕೆ ನಿಮ್ಮ ಚಿಕ್ಕಮ್ಮ, ಹೊಸ ಚಿಕ್ಕಮ್ಮ ಅಂದಾಳ ನಿಮಗೆ. ಕಾಕಿಯರ ಅನ್ರಿ, ಚಿಕ್ಕಮ್ಮರ ಅನ್ರಿ, ಅಂಟಿಯರ ಅನ್ರಿ, ಏನಾರ ಅನ್ರಿ ಆಕಿಗೆ. ಹ್ಞೂ ನಿಮ್ಮ ಕಾಕ ಮದ್ವೆ ಮಾಡ್ಕೊಂಬಂದು ನಾನು ಹೇಳ್ದೆ ಕೇಳ್ದೆ ಲವ್ ಮಾಡಿ ಆಕೆ ಆಕಿ.
ಹೌದಾ ಅಮ್ಮ, ಕಾಕ ಯಾರಿಗೂ ಹೇಳ್ದ ಮದ್ವೆ ಮಾಡ್ಕೊಂಡ್ ಬಂದಾನ, ಹಂಗ್ಯಾಕ್ ಮಾಡಿದಮ್ಮ ಕಾಕ?
ಏನು ಮಾಡೋದು, ಯಾರಿಗೂ ಹೇಳ್ದೆ ಕೇಳ್ದೆ ಮದುವೆ ಆಗಿ ಬಂದಾನು, ಮತ್ತೇನು ಮಾಡಕ್ಕಾಕತ್ತೀನಿ. ನಡ್ರಿ ಮನೆಗೆ ಹೋಗೋಣ, ಊಟ ಮಾಡೋನು. ಅವರೆಲ್ಲ ಊಟ ಮಾಡಾಕತ್ತಾರು, ಏನು ನಮ್ಮದ ಊಟ ಇಲ್ಲ ನೋಡಿ. ನಿಮ್ಮನ್ನ ಕರಿಯಾಕತ್ ಬಂದ ನಾನು ಇಲ್ಲೇ ಕುಂತಂಗಾಯ್ತು, ಮತ್ತೆ ಏನಂತಾರ ನಿಮ್ಮ ಅಜ್ಜಿ. ನಡ್ರಿ ಹೋಗುನು.
ಅಜ್ಜಿ ಏನಾರ ಕೇಳಿ ನಾನು ಹೇಳ್ತೀನಿ ತಗೋ ಅಮ್ಮ. ಆ, ಅಮ್ಮ ನಾನು ಹುಡ್ಕಾಕ್ ಬಂದಿದ್ಲು, ನಾನು ಅಲ್ಲಿ ಆಟ ಆಡತ್ತೀನಿ, ಅಲ್ಲಿ ಇರ್ಲಿಲ್ಲ, ಬೇರೆ ಕಡೆ ಇದ್ನಿ ಅಂತೇಳಿ.
ನೀ ಹೇಳ್ತೀಯಪ್ಪ ನಿಮ್ಮ ಅಜ್ಜಿ, ಅಯ್ಯೋ ಈಕೆ ಹರಿಗಾಡ್ಕೊಂತ ಮಾತಾಡ್ಕೊಂಡ ಸುದ್ದಿ ಹಚ್ಕೊಂಡು ನಿಂತಿರ್ತಾ ಅಂತೇಳಿ ನನಗಂತ ಮಕ್ಕಳ ಕಡೆಯಿಂದ ಸುಳ್ಳು ಹೇಳ್ಸಾಕತ್ಯ ಅಂತೇಳಿ. ಅದೆಲ್ಲ ಯಾಕೆ? ನಡ್ರಿ ನಡ್ರಿ, ಜಲ್ದಿ ಜಲ್ದಿ ಹೋಗೋಣ.
ಹೌದು ಅಮ್ಮ, ಬರೀ ಅಜ್ಜಿ ನಿನ್ನ ಬೈಯೋದ ಮಾಡ್ತಾಳು. ಅಪ್ಪ ಬರಾನ ಹೇಳ್ತೀನಮ್ಮ ನಾನು ಅಜ್ಜಿ ನಿನ್ನ ಬೈತಾ ಅಂತೇಳಿ.
ಬ್ಯಾಡೆ ಬಂಗಾರಿ, ಹಂಗೆಲ್ಲ ಹೇಳಬಾರ್ದು, ಹಂಗೆಲ್ಲ ಚಾಡ ಹೇಳೋದು ಮಾಡಬಾರ್ದು. ಅವ್ರು ಬೈತಾರೋ ಮತ್ತೆ ಹಿಂದಾಗಡೆ ನಕ್ಕೊಂತ ಮಾತಾಡ್ತಾರೋ. ಅದನ್ನ ಹೋಗಿ ನಿಮ್ಮ ಅಪ್ಪನ ಮುಂದೆ ನೀನು ಹೇಳಕ್ ಹೋಗ್ಬೇಡ. ಏನು ಗುಂಡ, ನೀನು ಅಷ್ಟೇ, ನಿಮ್ಮ ಅಪ್ಪನ ಮುಂದೆ ಇದನ್ನೆಲ್ಲ ಹೇಳಕ್ ಹೋಗ್ಬೇಡ. ಪಾಪ ಅವ್ರು ಭಾಳ ಬೇಜಾರು ಮಾಡ್ಕೋತಾರ. ಅವ್ರು ನೋಡ್ರಿ ಅವ್ರು ದೂರ ಇರ್ತಾರೋ ಅದಕ್ಕೆ. ಹಾಂ.
ಅಮ್ಮ ನೀನ್ ಎಷ್ಟು ಒಳ್ಳೆಯವಳಮ್ಮ, ನೀನ್ ಬಾಳ ಒಳ್ಳೆಯವಳಮ್ಮ. ಬಾ ಅಮ್ಮ ಹೋಗೋಣ. ಅಮ್ಮ ನಂಗೆ ಹಶು ಆಗೈತಮ್ಮ, ನಡಿ ಅಮ್ಮ ಜಲ್ದಿ ಜಲ್ದಿ ಹೋಗೋಣ. ಅಮ್ಮ ಅಮ್ಮ ಅಂಗಡಿಯಾಗ ನನಗೆ ಏನಾರ ಕೊಡಸಮ್ಮ ಚಾಕಿ ಅದು.
ಅಯ್ಯೋ ಅಯ್ಯಪ್ಪ, ನಡಿ, ಏನು ಮಾಡ್ತೀವಿ ಇವನ್ನೆಲ್ಲ ಇವನ್ನೆಲ್ಲ ತಿಂದ್ರೆ ಹಾಲು ಉಳ್ಕಿಡ್ತಾವ ನಡಿ.
ಅಮ್ಮ ಒಂದ ಕುರ್ಕುರಿ ಕೊಡ್ಸಮ್ಮ ಪ್ಲೀಸ್ ಅಮ್ಮ.
ನೋಡ್ರಿ, ಮೊದಲ ಊಟ ಮಾಡ್ರಿ, ಆಮೇಲೆ ನಾನು ಕರ್ಕೊಂಬಂದ ಕೊಡ್ತಾನೆ. ಈಗ ನಡ್ರಿ ಮನೆಗೆ ನಡ್ರಿ ತನ್ನಾಗ.
ನಂಗೆ ಬೇಕು ಅಮ್ಮ, ನಂಗೆ ಬೇಕು ಅಮ್ಮ. ಆಯ್ತು ಅಮ್ಮ, ಊಟ ಮಾಡಿ ಆದ್ಮೇಲೆ ನಂಗೆ ಕೊಡಿಸ್ಬೇಕಮ್ಮ ನೋಡು.
ಸರಿ ಸರಿ, ನಾನೇ ಕರ್ಕೊಂಬಂದು ಕೊಡ್ತಾನೆ, ನಡ್ರಿ ಇವಾಗ.
ನಂಗೆ ಬೇಕು ಅಮ್ಮ. ಗುಂಡ, ಅಮ್ಮ ಆಮೇಲೆ ಕೊಡಿಸ್ತಾಳ ಅಂತ ನಡಿ. ಪಾಪ ಅಮ್ಮ ಯಾವಾಗ್ಲೂ ಕರೆನೇ ಹೇಳ್ತಾ, ಸುಳ್ಳು ಹೇಳೋದಿಲ್ಲ. ಬಾ ಗುಂಡ. ಹೌದಲ್ಲ ಅಕ್ಕ? ನಡಿ ಹಂಗಾರೆ ಊಟ ಮಾಡಿ ಜಲ್ದಿ ಜಲ್ದಿ ಊಟ ಮಾಡಿದ್ರೆ ಬಂದು ಅಮ್ಮನ್ ಕರ್ಕೊಂಬಂದು ಕೊಡಿಸ್ಕೊಂಡು ಹೋಗೋಣ.
ಸರಿ ಸರಿ, ಕೊಡ್ತಾನೆ ನಡ್ರಿ, ನಮ್ಗೆ ಇಲ್ಲ ನಾತನ ನಡೀರಿ ನಡ್ರಿ ಒಳಗೆ ನಡ್ರಿ. ಬಡ ಬಡ ಊಟ ಮಾಡೋಣ, ಹಸುವಾಗೈತೆ ನೋಡಿ. ಟೈಮ್ ನಾಲ್ಕು ಆತದ ಈಗ. ಏ ಮನ್ಯಾಗಿನ ಕೆಲಸ ನಿಂಬುದು ಇದ ಆಗ್ತದ ನೋಡಿ ನಂದರ, ಸಾಕಾಗ್ಬಿಟ್ಟದ ಜೀವನ.
ಅಲ್ಲ, ರೂಮ್ಗೆ ಹೋಗೋಣ ಬಾರ್ಡರ್ಲಿ. ಹಿಂಗೆ ಇಲ್ಲಿ ಕುಂತು ಕುಂತು ಸಾಕಾಯ್ತು. ಅಪ್ಪ ಅಮ್ಮನೂ ಒಳಗಡೆ ಹೋಗಿದ್ದಾರೆ, ಬಾ ನಾವು ಹೋಗೋಣ.
ಹೌದು ಹೋಗೋಣ ಬಿಡು. ಆದ್ರೂ ಮಹಿ, ಯಾಕೆ ನಿಮ್ಮ ಅತ್ತಿಗೆ ಕರೆಯಕ್ ಹೋದವ್ರು ಇನ್ನೂ ಬರ್ಲೇ ಇಲ್ಲ? ಹುಡುಗರ್ನ ಕರ್ಕೊಂಡ್ ಬರ್ತೀನಿ ಅಂತ ಹೋದ್ರು, ಎಲ್ಲಿಗೆ ಹೋದ್ರು ಅವರು?
ನನಗೂ ಗೊತ್ತಿಲ್ಲ, ನಾನು ನಿನ್ನ ಜೊತೆನೇ ಇದ್ದೀನಲ್ವಾ, ನನಗೇನು ಗೊತ್ತು. ಹುಡುಗರು ಒಂದು ಕಡೆ ಇರಲ್ಲ, ಹಾಗಾಗಿ ಹುಡುಕಿ ಹುಡುಕಿ ಕರ್ಕೊಂಬರ್ತಾರೆ.
ಹೇಗಿದ್ದಾರೆ ಹುಡುಗರು ನೋಡೋಕೆ?
ಏನು ಅವ್ರ ಥರನೇ ಇದ್ದಾರೆ, ಬರ್ತಾರಲ್ಲ ನೋಡಿ ಇವಾಗ.
ಹೈ ಕಾಕ, ಯಾವಾಗ ಬಂದೆ ಕಾಕ ನೀನು? ಇವ್ರು ಯಾರು? ಏನ್ ಮಾಡತ್ತೀರಿ ಇಬ್ರು? ಕೈ ಕೈ ಹಿಡ್ಕೊಂಡ್ ಕುಂತಾರಲ್ಲ, ಅವ್ರಿಗೆಲ್ಲ ಯಾಕೆ ಹಿಡ್ಕೊಂಡೆ ಕಾಕ ನೀನು?
ಇಲ್ಲ, ಅಲ್ಲಿ ಸೊಳ್ಳೆ ಕುಂತಿತ್ತು, ಹೊಡಿತಾ ಇದ್ದೆ ಗುಂಡ. ಬಂದ್ಯಾ? ಬಾ. ಅಮ್ಮ ಎಲ್ಲಿದ್ದಾರೆ ಮತ್ತು ಅಕ್ಕ?
ಹಾಯ್ ಕಾಕ, ಹೆಂಗಿದ್ದಿ? ಆರಾಮದಿ ನೀನು? ಇವ್ರ ಕಾಕ ನಿನ್ ನೆಂತಿ?
ಹೌದು ಶ್ವೇತಾ, ಇವರು ನಿಮ್ಮ ಕಾಕಿ, ಇನ್ಮ್ಯಾಲ ಕಾಕಿ ಅಂತ ಕರಿ. ಗುಂಡ, ನೀನು ಅಷ್ಟೇ, ಅವ್ರನ್ನ ಕಾಕಿ ಅಂತ ಕರಿ ಏನು?
ಆಯ್ತು ಕಾಕ. ಕಾಕಿ ಹೆಂಗದಿರಿ? ಆರಾಮದಿರಿ ಕಾಕಿ? ಆರಾಮದಿ ಶ್ವೇತಾ, ನೀ ಹೆಂಗಿದ್ಯಾ? ತುಂಬಾ ಚೆನ್ನಾಗಿದ್ಯಾ, ನಿಮ್ಮ ಅಮ್ಮನ ತರ ಕ್ಯೂಟ್ ಆಗಿದ್ಯಾ ನೋಡು ನೀನು. <laughs> Thank you ಕಾಕಿ.
ಕಾಕಿ, ಮತ್ತೆ ನಾನು ಹೆಂಗಿದ್ದೀನಿ ಕಾಕಿ? ನೀನು ನಿಮ್ಮಮ್ಮನ ತರಾನೇ ಇದೆಯಾ ಗುಂಡ, ಸೂಪರ್ ಆಗಿದೀಯ.
ಹಿಶ್ಶವ, ತಿರುಗಿ ತಿರುಗಿ ಸಾಕಾತಿ ಹುಡುಗರ ಕಾಲಾಗರ. ನಡ್ರಿ ಮಕ್ಕಳ, ಊಟ ಮಾಡಿ ನಡ್ರಿ. ಟೈಮ್ ನೋಡ್ರಿ ಎಷ್ಟಾಗೈತಿ ಅಂತೇಳಿ, ನಾಲ್ಕಾಯ್ತು. ಇನ್ನ ಊಟ ಯಾವಾಗ ಮಾಡೋದು? ಹಾ, ಹಸು ಎಲ್ಲ ಕೆಲಸ ಮಾಡಿ ಮಾಡಿ ಹಸು ಆಗ್ಬಿಟ್ಟತ್ ನಮಗೆ. ಈಗ ನೋಡಿದ್ರೆ ಹಿಂಗೆ ಮಾಡ್ಬೇಕು, ಇನ್ನ ಬಟ್ಟೆ ಒಗಿಬೇಕು ನಾನು. ಕೆರಿಗೆ ಹೋಗಿ ಒಕ್ಕೊಂಡು ಬರ್ಬೇಕು. ನಡ್ರಿ ಹೋಗುನು.
ಯಾಕಕ್ಕ ಲೇಟ್ ಆಯ್ತು?
ಹೌದು, ಅದಕ್ಕೆ ಯಾಕೆ ಲೇಟ್ ಆಯ್ತು? ಎಲ್ಲಿದ್ರಿ ಇವರು? ಇಷ್ಟು ಲೇಟ್ ಆಯ್ತು ನೀವು ಬರಬೇಕಾದ್ರೆ.
ಏನು ಮಾಡಪ್ಪ ಮಹೇಶ, ನಮ್ದು ಹಂಗೈತ್ ನೋಡಿ ಬಾಳಿ. ಇಲ್ಲಿದಾರಂತ ಅನ್ಕೊಂಡು ಹೋದ್ರ ಅವರು ಪರವಕ್ಕ ಮನ್ಯಾಗ ಅದಾರಂತ ಅಲ್ಲಿ ಪರವಕ್ಕ ಮನೆಗೆ ಹೋನಿ, ಅಲ್ಲಿಲ್ಲ ಸಾವಕ್ಕ ಮನ್ಯಾಗ ಅದಾರ ಅಂತ ಪರವಕ್ಕ ಅಂದ್ಲು. ಮತ್ತೆ ಹಂಗ ಹೋಗಾತೀನಿ ಅಲ್ಲಿ ಹೊಲದಂತೆ ಅಲ್ಲಿ ಐವರ್ ಹೊಲ್ದಾಗ ಅಲ್ಲಿ ಆಟ ಆಡ್ಕೊಂತ ಕುಂತಾರ ನಾಲ್ಕು ಮಂದಿ ಕೂಡಿ. ಸಾಕಾಯ್ತು ನೋಡಿ ನಮ್ಗೆ. ಅಡ್ಡಾಡಿ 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 ಊಟ ಇಲ್ಲ ಏನಿಲ್ಲ. ಕೆಲಸ ನೋಡ್ರಿ ಮನ್ಯಾಗ ದನ ಅದ ಮಾಡಿದಂಗೆ ಮಾಡೋದು, ನಮಗೆ ಸರಿಯಾಗಿ ಊಟ ಇರುದಿಲ್ಲ. ಮತ್ತೆ ಎಲ್ಲರ ಕಡೆಯಿಂದ ಅನಿಸ್ಕೊಳ್ಳೋದು ನಾವ. ಏನು ಮಾಡೋದು, ನಮ್ಮ ಹಣೆ ಬರನ ಸರಿ ಇಲ್ಲ. ಗಂಡುಗಳು ನೆಟ್ಟಗೆ ಇದ್ರೆ ನಡೀತೈತಿ, ಅವರು ಅಂತಾದ್ರೆ ನಾವು ಅಂತಾದಲ್ಲ ಆದ್ರೆ ಏನು ಮಾಡೋದು? ತವ್ರ ಮನೆಗೆ ಹೋಗ್ಬೇಕಂದ್ರೆ ತವ್ರ ಮನ್ಯಾಗ ಸರಿಯಾಗಿ ನೋಡ್ಕೋರಿಲ್ಲ. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಿಂಗೈತ್ ನೋಡು.
ಹಂಗ್ಯಾಕಂತಿ ಅಕ್ಕ, ಏನಾಗೈತಿ ಇವಾಗ? ಆ, ನೀನಾಗ ಊಟ ಮಾಡಿ ಹೋಗಿ ಕರ್ಕೊಂಡ್ ಬಂದಿದ್ರ ಆಗ್ತಿತ್ತಲ್ಲಕ್ಕ. ಇವ್ರಿಗೆ ನಾನು ಊಟ ಮಾಡ್ಸೇನಕ್ಕ? ಹ್ಞೂ ಕಾಕಿ, ಮಾಡಿಸು. ಗುಂಡುಗಡಿ ಮಾಡಿಸು, ನನಗೆ ನಾನೇ ಮಾಡ್ತೀನಿ. ಆ, ಅಮ್ಮ ಅಮ್ಮ ಮಾಡ್ತಾಳ ಕಾಕಿ.
ಬೇಡ ಬೇಡ, ಪಾಪ ಊಟ ಮಾಡಿ ಕುಂತರಿ, ಹೋಗ್ರಿ ರೆಸ್ಟ್ ಮಾಡೋರಿ, ಸ್ವಲ್ಪ ಮಕ್ಕೋ ಹೋಗ್ರಿ. ನಾನು ಮಾಡಿಸ್ತೇನೆ ಹೋಗೋರ್ಗೆ, ತಾವ ಮಾಡ್ಕೋತಾರ ಅವರು. ಹಂಗ ಬಿಟ್ಕೊಂತ ಕುಂತ್ರ ಅದೇ ಚಾಲೆ ಕಲಿತಾರ. ಹೋಗ್ರಿ ನೀವು ಮಕ್ಕೋ ಹೋಗ್ರು, ನಾನು ಮಾಡಿಸ್ತೇನೆ ಅವ್ರಿಗೆ. ನಮ್ದು ಇದ್ದಿದ್ದನ ಯಾವಾಗ್ಲೂ.
ಹಂಗ್ಯಾಕಂತಿ ಅಕ್ಕ, ಬಾ ನಾನು ಮಾಡಿಸ್ತಾನ. ಅಲ್ಲ, ನನಗೂ ಮಕ್ಕಳಿದ್ದಂಗನ ಅಲ್ಲ. ನಡಿ ಅಕ್ಕ, ನಾನು ಮಾಡಿಸ್ತೇನೆ ನಡಿ. ನೀನು ಊಟ ಮಾಡು, ಅವ್ರಿಗೆ ನಾನು ಮಾಡಿಸ್ತೇನೆ.
ಸರಿ ಆಯ್ತು ನಡಿ ಹಂಗಾರ. ಅಲ್ಲ, ಎಷ್ಟಾತ ಅದು ಹೋಗುದು ರುಕ್ಮವ್ವ? ಏನ್ ಹೋದ್ರ ಅತ್ತ ಹೋಗ್ಬಿಡುದನ್ನ, ಮನೆಗೆ ಅದು ಬರೋದೇನು ಐತೆ ಇಲ್ಲ? ಏನ್ ಅಲ್ಲೇ ಮಾತಾಡ್ಸ್ಕೊಂಡ್ ಕೂತ್ ಬಿಟ್ಟೆ ನೀನು? ಅಯ್ಯ, ಎಲ್ಲಿ ಕುಂದಿರ್ತಾರ್ರಿ? ಕುಂದ್ರಾಕರ ಎಲ್ಲಿ ಪುರ್ಸತಿಗೆ ಐತೆ ನನಗ? ಹೊಟ್ಟೆ ಹಸದ್ ಹಸದ್ ಹಸದ ಸಾಯಾಕತನ ಇಲ್ಲಿ. ಅಂತದ್ರಾಗ ಕುಂದ್ರದಂತೆ ಯಾವಕ್ಕೆ ಅಂತ ಮಾತಾಡ್ಸ್ಕೊಂಡ್ ಕುಂದ್ರಲ್ಲ ನಾನು.
ನೀನ ಅಂದಲ್ ಮತ್ತ ಊಟ ಮಾಡಿ ಹೋಗಂದ್ರ ಅವ್ರನ್ನ ಹುಡುಗರನ್ನ ಕರ್ಕೊಂಡ್ ಬಂದವ್ರು ಊಟ ಮಾಡ್ಸ ನಾನು ಆಮೇಲೆ ಮಾಡ್ತೇನೆ ಅಂತ ಹೇಳಿ. ನಿನಗೆ ನಾನು ಊಟ ಮಾಡಬೇಡ ಅಂತ ಹೇಳಿನಿ. ಏನ ನೀ ಮಾಡ್ಕೊಟ್ಟಿದ್ದು ನಾ ಊಟ ತಿಂದು ಕುಂತ್ಬಿಟ್ಟು ಅಂತ ಕೆಲಸ ಏನ ನಮಗೆ ಹಂಗಸಾದ್ಯಾ ನೀನು?
ಅಲ್ರತಿ, ನಾನು ಯಾಕೆ ನಿಮ್ಗೆ ಹಂಗಸ್ಲಿ? ಇರೋದನ್ನ ನಾನು ಹೇಳಾಕತ್ತನು. ಅಂತದ್ರಾಗ ನನಗೆ ಹಂಗಸಿದಿ ಮಾಡಿದಿ ಅಂತ ಯಾಕಂತಾರ್ರಿ ನೀವು? ನಾನು ಏನಂತ ತಪ್ಪು ಮಾಡೇನ್ರಿ ನಿಮಗೆ?
ಸರಿ ಹೋಗಿ ಊಟ ಮಾಡಕ್ ಹೋಗು. ಹುಡುಗರಿಗೆ ಊಟ ಕೊಟ್ಟ ನೀನು ಊಟ ಮಾಡಕ್ ಹೋಗು. ಅಜ್ಜಿ ಅಜ್ಜಿ, ನಮ್ಮ ಅಮ್ಮಂಗೆ ಯಾಕಂತ ಅಜ್ಜಿ ನೀನು ಬರೇ ಯಾವಾಗ ನೋಡ್ತೀವ ನಮ್ಮ ಅಮ್ಮನ ಬೈತಿದಿ ನೀನು. ನೀ ಚಲೋ ಇಲ್ಲ ಅಜ್ಜಿ ನೀನು. ಇಷ್ಟ ದಿನ ನೀ ಚಲೋ ಅದಿ ಅಂತ ಅನ್ಕೊಂಡಿದ್ನಿ, ನೀ ಚಲೋ ಇಲ್ಲ ಅಜ್ಜಿ, ನೀ ಭಾಳ ಕೆಟ್ಟದಿ ಅಜ್ಜಿ ನೀನು.
ಕೆಟ್ಟದ ನಾವು ಯಾಕೆ ಔಷಧ? ನಾನು ಏನು ಮಾಡೀನಿ ಅಂತದು? ಅಲ್ಲ ಬಂಗಾರ, ನೀನು ಎಷ್ಟು ಚಂದ ಮಾತಾಡ್ತಾನ, ನಾನು ಎಲ್ಲ ತಿನ್ನಿಸ್ತಾನು ಉಣಿಸ್ತಾನ, ನಿಂಗೆ ಕೇಳಿದ್ದೆಲ್ಲ ತಂದು ಕೊಡ್ತಾನು. ಈಗ ನಾನೇ ಕೆಟ್ಟದ ಅಂತಿಲ್ಲ ನೀನು? ನಿಮ್ಮ ಅವ್ವ ಏನು ಹೇಳಿ ಕಳಿಸ್ಕೊಂಬಂದನು ಅಲ್ಲ ನಿನಗ? ಅಲ್ರಿ, ಆ ಹುಡುಗರಿಗೆ ನಾನೇ ಕಲ್ಸ್ಕೊಂಬರ್ಲಿ? ನಾ ಏನು ಕಲ್ಸ್ಕೊಂಬರಾಕೇನ ಅವ್ರನ್ನ? ಅವ್ರ ಮಾತು ಹಿಂಗೆಲ್ಲ ಮಾತಾಡ್ರಿ ನಿಮ್ಮ ಅಜ್ಜಿಗೆ, ಅವ್ರಿಗೆಲ್ಲ ಮಾತಾಡ್ರಿ ಅಂತ ಕಳಿಸ್ಕೊಂಬರ್ಲಿ ಅವ್ರಿಗೆ? ಅಲ್ಲ, ಏನು ಹೇಳ್ತಾರೆ ನೀವು? ಹುಡುಗರಿಗೆ ಚಂದಗ ಬುದ್ಧಿ ಕಲಿಸಾರ ಏನು ಇಂಥದೆಲ್ಲ ಕಲಿಸಾರ ಅನ್ಕೋಬಿಟ್ರೆ ನಾನು ನೀವು.
ಅಲ್ಲ ಅಜ್ಜಿ, ನಮ್ಗೆ ಗೊತ್ತಾಗುದಿಲ್ಲ. ನಾವು ಆಟ ಆಡಕ್ ಹೋಗ್ತೇವೆ, ಎಲ್ಲಾರ ಮನ್ಯಾಗೂ ನೋಡ್ತೇವೆ, ಎಲ್ಲಾರು ಅಪ್ಪ ಅಮ್ಮ ಹೆಂಗಿರ್ತಾರೋ, ಎಲ್ಲಾರು ಅಜ್ಜ ಅಜ್ಜಿ ಹೆಂಗಿರ್ತಾರೋ ಅಂತೇಳಿ. ಅಂತದ್ರಾಗ ನೀ ಯಾವಾಗ ನೋಡ್ತೀವ ನಮ್ಮ ಅಮ್ಮಿಗೆ ಬರೀ ಇಷ್ಟನೇ ಪಡಂಗಿಲ್ಲ. ಯಾವಾಗಾರ ಇಷ್ಟ ಪಡ್ತೀವಿ ಕೆಲಸ ಮಾಡಿರ, ಇಲ್ಲ ಅಂದ್ರೆ ನಮ್ಮ ಅಮ್ಮಂಗೆ ಇಷ್ಟನೇ ಪಡಂಗಿಲ್ಲ ನೀ. ಅದಕ್ಕೆ ನಾವು ಇನ್ ಮ್ಯಾಲ ನೀನ್ ಇಷ್ಟನೇ ಪಡಂಗಿಲ್ಲ. ನೀ ನಮ್ಮ ಅಜ್ಜಿನ ಅಲ್ಲ, ಹೋಗು ನೀನು.
ಅಯ್ಯ ಬಾಡ್ಕೋ, ನೀ ನನಗ ಅನ್ನಕತ್ತಿದಿ?
ನಮ್ಮ ಅಜ್ಜಿ ಸರಿ ಇಲ್ಲ ಅಂತ ಹೇಳಿ ಏ ನಿನ್ನ ಊರು ಬಾಡ್ಕೋ ಒಂದು ಅದು ಏನಿದ್ದ ಕಲಿಯಾಕತ್ತೇನ್ ನೀನು? ಚಂದಗ ಸಾಲಿ ಕಲಿಯಕ್ ಕಲ್ಕೊ ಫಸ್ಟ್. ಈಕಿ ಇನ್ನ ಈಟಿಲ್ಲ, ಇವು ಇನ್ನ ಈಟಿಲ್ಲ, ಊಟ ಮಾಡೋಗ್ರ ಅಂದ್ರ ನನಗ ಅಂತಾರ. ನಡ್ರಿ ನಡ್ರಿ, ಶಾಲೆ ಅದ್ರಿ. ಒಂದ್ ಕಪಾಯ ಕೊಟ್ರೆ ಹೋಗಿ ಅಲ್ಲಿ ಬೀಳ್ತಾರ ನೋಡು.
ಅಮ್ಮ ಅಮ್ಮ, ಅಜ್ಜಿ ಹೊಡಿತಾಳಂತ ಅಮ್ಮ. ಕಾಕ ನೋಡು ಕಾಕ, ಅಜ್ಜಿ ಹೊಡಿತಾನಂತಾಳು. ನಮ್ಮ ತಮ್ಮನ ಯಾಕೆ ಹೊಡಿತೀರ ನಿನ್ನ ಅಜ್ಜಿ? ಆ, ನೀನು ಮತ್ತೆ ಹಿಂಗ ಮಾಡಿದ ನಾವು ಮತ್ತೆ ಹಿಂಗ ಮಾಡ್ತೇವೆ ನೋಡು. ಮತ್ತೆ ನೀನ್ ಸಿಟ್ ಸಿಟ್ ಮಾಡ್ಯಾರ ನಮಗೂ ಸಿಟ್ ಬರಂಗಿಲ್ಲ ಅಜ್ಜಿ. ನಮ್ಮಮ್ಮನ ಬರೀ ಯಾವಾಗ ನೋಡಿದ್ರು ಬೈಯದ ಮಾಡ್ತಿದ್ದಿ, ಮತ್ತೆ ನಮಗೂ ಸಿಟ್ ಬರಂಗಿಲ್ಲ. ನಾವೇನ್ ಇವಾಗ ಸಣ್ಣ ಹುಡುಗರಲ್ಲ, ನಾವು ದೊಡ್ಡವರಾಗತ್ತೇವೆ ಇವಾಗ. ಈ ಮುಂದೆ ನೀ ಏನಾರ ನಮ್ಮ ಅಮ್ಮಗ ಏನಾರ ಅಂದ್ರೆ ನಾವು ಮಾತ್ರ ಸುಮ್ಮನೆ ಇರಂಗಿಲ್ಲ. ನಮ್ಮಪ್ಪ ಬಂದ್ಮೇಲೆ ಎಲ್ಲ ಹೇಳ್ತಾನ ನೋಡ ಅಜ್ಜಿ ನಾವು.
ಅಯ್ಯೋ ಶ್ವೇತಿ, ನಿನ್ನ ನೀನು ಅನ್ಕೊಂಡ್ಬಿಟ್ಟಿದ್ನಲ್ಲ. ಹಾ, ಹಚ್ಚಿ ಇಡು, ನಿಮ್ಮ ಅಪ್ಪಾಗ ನನಗ ತಂದ ಹಚ್ಚಿಟ್ಬಿಡು. ಏನ ಶಾನ್ಯಾಳದಿ ಹೋಗು, ಓದ್ಕೋ ಮೊದಲು ಚಂದಾಗ. ಅದನ್ನ ಬಿಟ್ಟು ಹಚ್ಚಿಡ್ತಾ ಅಂತ ನಿಜ ಕಲ್ಯಾಕತ್ತ ಸಾಲಿ.
ಅಮ್ಮ, ಅವ್ರ ಪಾಪ ಇನ್ನು ನಾಲ್ಕೂವರೆ ಆಗಕ್ ಬಂತು, ಇನ್ನೂ ಊಟ ಮಾಡಿಲ್ಲ. ಊಟ ಮಾಡ್ಲಿ ಬಿಡಮ್ಮ ಅವರು. ಏನಮ್ಮ ನೀನು ಬರೀ ಯಾವಾಗ್ಲೂ ಇದರಾಗಲ್ಲ ನಿಂದು. ಹೋಗಮ್ಮ ನೀನು ಮಲ್ಕೋ ಹೋಗು. ಅದಕ್ಕೆ ನೀನು ಹೋಗತ್ತಿಗೆ ಹುಡುಗರನ್ನ ಕರ್ಕೊಂಡು ಊಟ ಮಾಡೋಗು. ಅತ್ತೆ ಅಮ್ಮಂದು ಯಾವಾಗಲೂ ಇದ್ದಿದ್ದಾನೆ, ಅದನ್ನ ಏನ್ ಕೇಳ್ತಿದೀಯ ನೀನು ಅಮ್ಮಂದು? ಹೋಗು ಅತ್ತಿಗೆ, ನೀನು ಊಟ ಮಾಡೋಗತ್ತಿಗೆ.
ಆಯ್ತು ಮಹೇಶ, ಹೋಗ್ತೀನಿ.
ನಡಿಯಕ್ಕ, ನಾನು ಬರ್ತೀನಿ. ಏ ನೀನೆಲ್ಲ ಸರಸ್ವತಿ ಅತ್ತಿ, ಆ ಹುಡುಗರಿಗೆ ಊಟ ಮಾಡಿಸ್ತೇನ್ರಿ.
ಆಯ್ತು ಮಾಡಿಸ್ತಾ ತಗೋ. ಇಷ್ಟೆಲ್ಲ ಮಾತು ಕಸ್ತಾಳಂತ ಊಟ ಮಾಡ್ಸಕ್ ಬರೋದಿಲ್ಲ ಇವ್ರಿಗೆ, ಮಾಡ್ಕೋತಾರ. ಏನ್ ಸಣ್ಣ ಹುಡುಗರ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರಂತ ಆ, ಊಟ ಮಾಡಕ್ ಬರಲ್ಲ ಅವ್ರಿಗೆ? ನೋಡೋಣ ಬಿಡು, ಮಾಡ್ತಾರ ಬೇಕಿದ್ರ. ಏ ಹುಡುಗರ ನಡ್ರಿ, ನಿಮ್ಗೆ ಕೈ ಅದಲ್ಲ, ಊಟ ಮಾಡಿ ನಡ್ರಿ. ಯಾರು ಊಟ ಮಾಡ್ಸೋದು ಬೇಡ, ಏನು ಬೇಡ. ನಾನು ನಾನು ಮಾಡ್ತಾನೆ, ನೀವು ನೀವು ಮಾಡೋಗ್ರಿ, ನಡ್ರಿ ಹೋಗುನ್.
ಸರಿ ಅಮ್ಮ, ನಾನು ಉಂತೀನಿ. ತಮ್ಮಗೂ ಬೇಕಾ ನಾನು ಉಣಿಸ್ತೀನಮ್ಮ. ಬಾ ಅಮ್ಮ ಹೋಗೋಣ. ಇವ್ರ ಬೇಡಮ್ಮ, ನನಗೆ ಯಾರು ಬೇಡಮ್ಮ. ಅಕ್ಕ, ನಾನು ಬರ್ತೀನಿ ನಡಿ ಅಕ್ಕ, ನನಗೇನು ಬೇಜಾರಿಲ್ಲ. ಹುಡುಗರಿಗೆ ಅವರು ನನ್ನ ಮಕ್ಕಳ ತರನೇ ಅಲ್ವಾ? ಅಮ್, ಬಾ ಅಕ್ಕ, ನಾನು ಬರ್ತೀನಿ.
ಬೇಡ ಬೇಡ, ನೀವಿಬ್ರು ರೆಸ್ಟ್ ಮಾಡ್ರಿ, ನಾನು ಮಾಡ್ತೀನಿ ತಗೋ, ಅವ್ರು ಮಾಡ್ತಾರು. ಬೇಡ ಬೇಡ, ಆಯ್ತಾ? ನಾನು ಮತ್ತೆ ಬಟ್ಟೆ ಒಗ್ಯಾಕೆ ಹೋಗ್ಬೇಕು, ಮತ್ತೆ ಲೇಟ್ ಆಗ್ತತಿ. ಆಕೆ ಸಾಮಕಕ್ಕ ಬತ್ತಂದಾಳು, ನಾನು ಆಕೆ ಹೋಗ್ತೀವಿ. ಆ, ನೀವು ಮಲ್ಕೊಳ್ಳಿ ಸ್ವಲ್ಪ. ನಾನು ಹೋದಾಗ ಈ ಹುಡುಗರನ್ನ ಸ್ವಲ್ಪ ನೋಡ್ಕೊಂತೀರ ಸಾಕು.
ಸರಿ ಆಯ್ತು ಅಕ್ಕ.
ಏ ಬಸವ, ಏನೇ ಇವನಿಂದ ಬರೀ ಇವ ನೋಡ್ತೀವ, ವಟ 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 ಅಂತಿರ್ತೀಯಲ್ಲ, ಏನಿಂದ ರಾಮಾಯಣ? ನನಗಂತೂ ಒಂದು ತಿಳಿವಾತ್ ನೋಡು. ಅಲ್ಲ, ಆ ಮಗ ಅಂತ ತಪ್ಪು ಮಾಡಿ ಬಂದ್ರು ಅವನ್ನ ಒಳಗ್ ಸೇರಿಸ್ಕೊಂಡಿ, ಈಗ ಸೊಸಿಗಂತಿದಿ. ಅಲ್ಲ, ಇಷ್ಟು ಗಂಟೆ ಆತು, ಆ ಹುಡುಗಿ ಊಟ ಮಾಡುದು ಬೇಡ? ಏನ್ ಕಾಡ್ತಿದ್ಯಾ ಹುಡುಗಿನ? ನೀ ನೋಡ್ರ ಗಡತ್ತಾಗಿ ತಿಂದು ಕುಂದಿರ್ತಿದಿ, ಆ ನುಬ್ಬಿ ಉಬ್ಬಿದಂಗ ಉಬ್ಬಿ ಹಾಕತ್ ಬಿಟ್ಟಿದಿ. ಆ ಹುಡುಗಿ ಉಣ್ಣಮ್ಮ ಊಟ ಮಾಡೋದ್ ಬೇಡ ನೋಡಿ ಹೆಂಗ ಹೇಳಕ್ಕೆ. ನಾಳೆಕಿ ಗಂಡ ಅವ್ರ ತವ್ರ ಮನೆಯವ್ರ ಬಂದ್ ಕೇರ ಏನ್ ಹೇಳ್ಬೇಕು ನಾವು ಹಿಂಗ್ ಮಾಡಿರ?
ಇಲ್ಲ ಮಾವರೇ, ಅತ್ತಿರಿ ಏನು ಅಂದಿಲ್ಲ. ಅವ್ರೇನು ಪಾಪ ಊಟ ಮಾಡಂತ ಹೇಳಿರು, ಹುಡುಗರಿಗೆ ನೀನ ಊಟ ಮಾಡ್ಸಂತ ಹೇಳಿರ ಅಷ್ಟೇ ರೀ ಮಾವರೇ.
ನೋಡ್ ರುಕ್ಮ, ನೀನು ನಿಮ್ಮ ಅತ್ತಿ ಪರ ವಹಿಸ್ಕೊಂಡ ಮಾತಾಡಕ ಬರಬೇಡ. ನಾನು ನಿನಗ ಮೊದ್ಲ ಹೇಳತ್ತ, ನೀನು ಸರಿಯಾಗಿ ಊಟ ಮಾಡಿ ನೋಡು. ಟೈಮ್ ಟೈಮ್ ಸರಿಯಾಗಿ ಊಟ ಮಾಡ್ಕೊಳ್ಳೋದನ್ನ ಕಲ್ಕೊ ರುಕ್ಮ ನೀನು. ಅಲ್ಲ ನೋಡಿ ಹೆಂಗಾಗತಿ, ಗಡ್ಡಿ ಹೆಂಗ ಆಗಕತ್ ಬಿಟ್ಟಿದಿ. ನಿನ್ ಗಂಡ ಬರ್ತಾನ ಇನ್ನೊಂದ್ ತಿಂಗಳದಾಗ ಅಥವಾ ಇನ್ನೊಂದ್ ಎರಡ್ ತಿಂಗಳದಾಗ ಬರ್ತಾನ ಅನ್ಕೋನಿ. ಅವಾಗ ಬಂದ್ ಏನ್ ನನ್ನ ಹೆಂಡತಿ ಹಿಂಗಾಗ್ಯಾಳು, ಮದುವೆದಾಗ ಚಲೋ ಇದ್ಲು, ಈಗೇನ್ ಹಿಂಗಾಗ್ಯಾಳಲ್ಲ ಅಂತ ಅಂದ್ರ ಆ, ನಾವ್ ಏನ್ ಹೇಳ್ಬೇಕು? ನಿಮ್ ತಂದೆ ತಾಯಿ ಬಂದ್ರ ನಾವ್ ಏನ್ ಹೇಳ್ಬೇಕು? ಅಲ್ಲ, ಒಂದಿಟ್ ಗೊತ್ತಾಗುಲ್ಲ ನಿನಗ? ಸರಿಯಾಗಿ ಊಟ ಮಾಡೋದ್ ಕಲ್ಕೊ ಟೈಮ್ ಸರಿಯಾಗಿ. ನೋಡಿ ಎಷ್ಟ್ ಆತ, ಐದಾಗಕ್ ಬಂತ. ಈಗ ಊಟ ಮಾಡಿರ ಹೊಟ್ಟಿಗೆಲ್ಲ ಹತ್ತದ ಅದು.
ಮಾವಾರಿ, ನೀವು ನನ್ನ ಬಗ್ಗೆ ಇಷ್ಟು ಕೇರ್ ಮಾಡ್ರಿ ಅಲ್ರಿ, ನನಗೆ ಇಷ್ಟ ಸಾಕ್ರಿ ಮಾವಾರಿ. ಹೊಟ್ಟಿ ಫುಲ್ ಆತ್ ನೋಡ್ರಿ ನನಗೆ. ಊಟ ಮಾ ಊಟ ಮಾಡಿದಂಗ ಆತ್ರಿ ನನಗೆ ಮಾವಾರಿ.
ಅಲ್ವಾ, ನೀನು ನನ್ನ ಮುದ್ದಿನ ಸೊಸಿ ಅದೀನಿ, ನನಗ ಎಷ್ಟೆಲ್ಲ ಮಾಡಿದಿ. ಆ ಕೈ ಕಾಲು ನುಸ್ ಸಾತಾವಂದ್ರ ಕೈ ಕಾಲು ಒತ್ತಿದಿ, ಎಲ್ಲಿ ಸಾತಂದ್ರ ಚಾ ಮಾಡ್ಕೊಡ್ತಾನಂತಿದಿ, ಊಟ ಕೇಳ್ಕೊಡ್ದ ತಂದು ಕೊಡ್ತಿದಿ, ಹೊರಗಡೆಯಿಂದ ಬಂದ್ರ ನೀರ್ ತಂದು ಕೊಡ್ತಿದಿ. ಯಾವಾಗೂ ಒಂದ್ ದಿನಾನು ನಿನ್ನ ಅತ್ತಿ ಮಾಡಿಲ್ಲ ಹಂಗ. ಈಗ ಹೊಸ್ದಾಗಿ ಬಂದಾಳ ನೋಡಿಕ್ಕಿ, ಈಕಿ ಮಾಡಿಲ್ಲ. ನಾನು ನೋಡಾಕತ್ತನು ಪ್ರತಿಯೊಬ್ರು ನನಗ ಇಂಥ ಪರಿ ಯಾರು ಮಾಡಿಲ್ಲ, ನೀನ್ ಮಾಡಿದಿ. ನಿನ್ನೆ ಹಂಗ ನಾನು ಇದು ಮಾಡಕ್ ಬರ್ತತಿ. ಇನ್ನ ಇವ್ನ್ ನೋಡಿ, ಇವ್ನ್ ಕುಂತಾನ ನೋಡು, ಕುಂತಾಂಗ ದೇವ್ ಕುಂತಾಂಗ. ಒಂದ್ ಕೆಲ್ಸಕ್ಕೆ ಹೋಗೋದ್ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ. ಮನ್ಯಾಗ ತಂದ್ ಹಾಕಿದ್ ದುಡ್ದು ತಂದ್ ಹಾಕಿದ್ ಗೊತ್ತಿಲ್ಲ, ನಾವ್ ತಂದ್ ಹಾಕ್ತು ತಿನ್ಕೋತ ಕುಂತಾನ. ಇಂತ ಹುಟ್ಟಿದ್ರೆ ಏನ್ ಮಾಡುದು ಮಕ್ಳು?
ಅಯ್ಯ, ಅವ್ಗೆ ಯಾಕಂತೀರಿ ನೀವು? ಅವೇನ್ ಮಾಡಿದಾನ ಅಂತ ತಪ್ಪ? ಏನ್ ಮದುವೆ ಬಂದಿದ್ದ ಏನ್ ದೊಡ್ಡ ತಪ್ಪನ? ಏನ್ ಸಾಲ ಕಲ್ತಾನಲ್ಲ ಅವ, ನೌಕರಿ ಸಿಗ್ತತಿ ಇಂದಲ್ಲ ನಾಳೆ. ಅವಂಗ ಅನ್ನಕದು ಹೋಗ್ಬ್ಯಾಡ್ರಿ ನೀವು.
ನಿಂದ ಇದ ಹಾಡ್ಬಿಡುವ, ನೀನ್ ನನ್ ಜೊತೆ ಮಾತಾಡ್ಬಿಡುವ. ಬರೀ ನಿಂದ ಇದನ್ನ ಕೇಳ್ದಾಗ ನಾನ್ ರಾಗಾರ.
ಮಾವಾರಿ, ಅತ್ತಿಗೆಲ್ಲ ಯಾಕ್ರಿ ಹಂಗೆಲ್ಲ ಬೈಯತ್ತಿರ್ರಿ? ಪಾಪ ರೀ ಅವರು, ಅವ್ರು ಏನು ಅಂದೇ ಇಲ್ರಿ ಮಾವಾರಿ.
ನಿನಗೆ ಯಾಕಂತಾಳೆ ಯವ್ವ ಆಕಿ? ನಿನಗ ಅನ್ನೋದಿಲ್ಲ ಯವ್ವ ಆಕಿ. ಸರಸ್ವತಿ, ನಿನಗ ಅನ್ನಂಗಿಲ್ಲ ಆಕಿ. ಯಾಕಂದ್ರ ನೀನು ಕೋಟ್ಯಾಧೀಶ್ವರ ಮಗಳು ನೋಡು, ನಿನಗೆ ಏನ್ ಅನ್ನಂಗಿಲ್ಲ ಆಕಿ. ಈಕಿ ನೋಡು, ಪಾಪ ಬಡವ್ರ ಬಂದಾಳಲ್ಲ, ಅದಕ್ಕ ಆಕಿಗೆ ಹಂಗ ಮಾಡ್ತಾಳ ಆಕಿ. ತಾನು ಕೋಟ್ಯಾಧೀಶ್ವರ ಮಗಳ ನೋಡಿಕಿ, ಈಕಿ ಕೋಟ್ಯಾಧೀಶ್ವರ ಮನಿಯಿಂದ ನಮಗ ಕೋಟ್ಯಾನ್ ಗಂಟ್ಲೆ ಆಸ್ತಿ ತಗೊಂಬಂದ್ಬಿಟ್ಟಾಳು. ಅದಕ್ಕ ಪಾಪ ಆಕಿ ಬಡವ್ರ ಹುಡುಗಿಯನ್ನ ಹಿಂಗ ಮಾಡ್ತಾಳ ಆಕಿ. ಏನ್ ಮಾಡುದು? ನಮ್ಮ ಹೇಳಿರೋ ನಮ್ಮ ಮಾತ್ ಕೇಳಂಗಿಲ್ಲ, ಬಿಡಂಗಿಲ್ಲ. ತಂದ್ ಏನ್ ಹೇಳ್ಬೇಕು ಅನಸ್ತತಿ, ತನಗೇನ್ ಮಾಡ್ಬೇಕು ಅನಸ್ತತಿ ಅದನ್ನ ಮಾಡ್ತಾಳ ಈಕಿ.
ನೀವು ಸುಮ್ಮನೆ ಹೋಗಿ ಇವಾಗ ಹುಡುಗರ ಮುಂದೆ ನನಗೆಲ್ಲ ಅನ್ನಕ್ಕೆ ಹೋಗ್ಬೇಡ ನೋಡಿ, ಇವಾಗ ಹೇಳಿದೆ ನಾನು. ಮಾರಿ ಇರ್ಲಿ ಬಿಡ್ರಿ ಮಾವಾರಿ, ಸುಮ್ಮನೆ ನೀವು ಯಾಕ್ರಿ ಇದನ್ನ ಮಾಡ್ತೀರಿ? ಸುಮ್ಮನೆ ನಿಮಗೆ ಮೊದಲ ಬಿ ಪಿ ಜಾಸ್ತಿ ಆಗ್ತೈತಿ, ಸುಮ್ಮನೆ ಇರ್ರಿ ಮಾವಾರಿ. ಮಾವಾರಿ ಗುಳಿಗೆ ಅದು ತೊಗೊಂಡ್ರಿ?
ನಾನು ತಗೊಂಡನೇವ, ನೀ ಮೊದಲ ಟೈಮ್ ಸರಿಯಾಗಿ ಊಟ ಮಾಡೇನು.
ಆಯ್ತ್ರಿ ಮಾವಾರಿ, ಇನ್ನು ಮ್ಯಾಗಿಂದ ಟೈಮ್ ಸರಿಯಾಗಿ ಊಟ ಮಾಡ್ತೇನೆ ರೀ, ಆಮ್ಯಾಗ ಕೆಲಸಗಳು ಮಾಡ್ಕೋತೇನೆ ರೀ.
ಸರಿ ಸರಿ ಆಯ್ತು, ಹೋಗಿ ಊಟ ಮಾಡು, ಹುಡುಗರಿಗೆ ಊಟ ಮಾಡಿಸು, ನೀನು ಊಟ ಮಾಡು ಹೋಗು.
ಆಯ್ತ್ರಿ ಮಾವಾರಿ. ಮಕ್ಕಳ ಬನ್ನಿ ಹೋಗೋಣ, ಊಟ ಮಾಡೋಣ ಬನ್ನಿ.
ಹಾ ಅಮ್ಮ.
ಅಲ್ಲ, ಈ ಸಸಿ ಮುಂದ ಆ ಸಸಿನ ಯಾಕ ಬೈತಿ ನೀನು? ಏನ್ ಅನ್ಕೊಳ್ಳಿಲ್ಲ ಪಾಪ ಹುಡುಗಿ ಮನ್ಸಿಗೆ ಎಷ್ಟು ಬೇಜಾರಾಗ್ತದ ಅಂತ ಅನ್ಸಂಗಿಲ್ಲ ನಿನಗ? ಸಣ್ಣ ಮಗನ ಮುಂದ ಸಣ್ಣ ಸೊಸಿ ಮುಂದ ಆ ಹುಡುಗಿನ ಬೈದ್ರ ಹೆಂಗ ಅನ್ಸತ್ತ ಹುಡುಗಿಗೆ? ನೀನ ಅರ್ಥ ಮಾಡ್ಕೋ, ನಾನೇನ್ ಹಿಂಗ್ ತಿಳಿಸಿ ಹೇಳುದಿಲ್ಲ. ನಿನಗ ವಯಸ್ಸಾಗೈತೆ ಅಂದ್ಮ್ಯಾಗ ನೀನ ಅರ್ಥ ಮಾಡ್ಕೋ. ಅರ್ಥ ಮಾಡ್ಕೊಂಡ್ ಆ ಹುಡುಗಿನ ಇಷ್ಟ್ ಚಂದ ನೋಡ್ಕೊಳತಿದ್ಯಲ್ಲ, ಈ ಸೊಸಿ ಬರೋಣ ಆ ಸೊಸಿ ಮೇಲೆ ಯಾಕೆ ಅಷ್ಟೊಂದ್ ದರ್ಪ ತೋರ್ಸತ್ತಿದಿ ನೀನು?
ಹ್ಞೂ, ದರ್ಪ ತೋರ್ಸತ್ತನ ನಾನು. ನಿಮ್ಮ ಕಣ್ಣಿಗೆ ದರ್ಪ ತೋರ್ಸೋ ಕಾಣಕತೈತಿ ನೋಡ್ರಿ ಬಂದು. ನಿಮಗೆ ದರ್ಪ ಯಾವಾಗ ತೋರಿಸಿದ ಅಗಿಬಲ್ಲ? ಏನಕ್ಕೆ ನಾನು ಹೊಡೆದನು, ಏನು ಬಡದನು, ಏನು ಬೈದನು, ಏನು ಬಿಟ್ಟನು, ಏನು ಅನ್ನೋದಿಲ್ಲ ನನಗೆ. ಬರೇ ಯಾಕವ ಹುಡ್ಕೊಂಡ್ ಕರ್ಕೊಂಬರ್ದು ಇಷ್ಟು ಲೇಟ್ ಆತ ಅಂದಿದ್ದಕ್ಕೆ ನೀವು ಬಂದ್ರೆ ಅಷ್ಟಕ್ಕೆ. ಹಾ, ಅಕ್ಕಿ ಒಂದ್ ಮಾತಂತಾಳು, ನಾನು ಒಂದ್ ಮಾತಂತಾಳು, ನಾವೇನು ಅತಿ ಸತಿ ಅಂತ ಹೋಗ್ಬಿಡ್ತೇವು. ನೀವ್ ಯಾಕೆ ನಡಕ್ ಬಂದ್ ನನಗಂದ್ರಿ? ಅದನ್ನ ಹೇಳ್ರಿ ಫಸ್ಟ್.
ನೋಡ್ ಬಸವ, ನಾನು ಹೇಳುದು ಅರ್ಥ ಮಾಡ್ಕೊ. ಈಗ ನಿನಗ ಹುಡುಗರ ಮುಂದ ಅಂತೇನಿ, ಈ ಮಗನ ಮುಂದಂತೇನಿ, ಈ ಸೊಸಿ ಮುಂದಂತೇನಿ ಅಂತ ನಿನಗೆ ಎಷ್ಟು ಬೇಜಾರಾಕತಿ. ಆ ಹುಡುಗಿಗೆ ಇವ್ರ ಮುಂದಂತೇನಿ, ತನ್ನ ಮಕ್ಕಳ ಮುಂದ ಅಂತ ಅಂತಾರಲ್ಲ ಅಂತ ಕೆಲಸ ಆ ಹುಡುಗಿಗೆ ಬೇಜಾರಾಗುದಿಲ್ಲ. ಇದು ಸ್ವಲ್ಪ ಅರ್ಥ ಮಾಡ್ಕೊ, ಕಲಿ ನೀನು. ಏನು ಆಮ್ಯಾಲ ಮಾತಾಡು.
ಆಯ್ತು ಬಿಡ್ರಿ, ನಂದ ತಪ್ಪಾಯ್ತು. ನಡ್ರಿ, ಮಕ್ಕೋ ನಡ್ರಿ ಸ್ವಲ್ಪ.
ಕೇಳಿ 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 ನನಗೂ ಸಾಕಾಯ್ತು. ಎಲ್ಲ ತಿರ್ಗಾಕತ್ತೈತ್ ನೋಡ್ರಿ. ತಲೆ ಎಷ್ಟು ಸಾಕೈತಿ ಅವ್ವ, ಕೇಳಿ ಸಾಕಾಯ್ತು ನನಗರ.
ನಿನಗೆ ಒಳ್ಳೇದು ಹೇಳ್ತೇವಲ್ಲ, ನಿನ್ನ ತಿರಿ ತಿರುಗ್ತತಿ, ತೆಲ್ಲು ಅನಸ್ತತಿ. ಏನ್ ಆರಾಮ ಮಾಡ್ಕೊಂತ ಹೋಗ್ಯವ, ನಿನಗೆ ಎಷ್ಟು ಹೇಳುದು, ಎಷ್ಟು ಹೇಳಿದ್ರು ಅಷ್ಟ್ರಾಗ ನೀಯರ.
ಅತ್ತಿ, ಮಾವ ಹೋದ್ರಿ ಸುಮ್ಮನಿರ್ರಿ ಅತ್ತಿ. ಏನ್ ಸುಮ್ಮನಿರೋದೇವ, ಸಾಕಾಗೈತ್ ನನಗರ. ತಲೆನ ಭಾಳ ಸಾಕತ್ ಬಿಟ್ಟೈತ್ ನೋಡಿ, ಏನ್ ಮಾಡೋದು? ಸ್ವಲ್ಪ ಜಂಡು ಬಾಮ್ ಹತ್ತಿಲ್ರಿ ಅತ್ತಿ? ಬೇಡ ಯವ್ವ, ಬೇಡ. ಆ, ಹೋಗು ನೀನು, ಒಂದ್ ಸ್ವಲ್ಪ ಹೊತ್ತ ಕುಂದ್ರ ಹೋಗು. ನಾನು ಒಂದ್ ಸ್ವಲ್ಪ ಹೊತ್ತು ಮಕ್ಕೋತನ, ತಾನ ಕಡಿಮೆ ಆಗ್ತೈತಿ.
ತಗೊಮ್ಮ ಜಂಡು ಬಾಮು.
ಬೇಡ ಬೇಡ, ಆಯ್ತು ರೀ ಅತ್ತಿ.